ಫೋಟೋಗೆ ಪೂಜೆ ಮಾಡಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ರೈತರಿಗೆ ಆಗಿ ಒಂದು ಕಾರ್ಯಕ್ರಮ ಮಾಡಬೇಕು. ತಮ್ಮಣ್ಣ ಅಂತ ಹೇಳ್ಬಿಟ್ಟು ದೊಡ್ಡವರೊಬ್ಬರು ಹಿರಿಯರಿದ್ದಾರೆ. ಮುಂದಿನ ದಿನಗಳಲ್ಲಿ ರೈತರ ಮನೆ ಬಾಗಿಲಿಗೆ ಹೋಗಿ ನಾವು ಸಾವಯವ ಕೃಷಿಯನ್ನು ನೋಡ್ಬೇಕಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ. ಆ ದಿಕ್ಕಲ್ಲಿ ಭಾರತೀಯ ಕಿಸಾನ್ ಸಂಘ ಕೆಲಸ ಮಾಡ್ತಾ ಇದೆ. ಇವತ್ತು ರೈತರ ಮಕ್ಕಳು ಇವತ್ತು ಏನಾಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ರೈತರೇ ಸರ್ವಶ್ರೇಷ್ಠ ಅಂತ ನಾವು ಸಾಬೀತುಪಡಿಸುವಂತ ನಮ್ಮ ಪ್ರಾಂತ್ಯ ಭಾರತೀಯ ಕಿಸಾನ್ ಸಂಘದ ಪ್ರಾಂತೀಯ ಉಪಾಧ್ಯಕ್ಷರಾಗಿರ್ತಕ್ಕಂಥ, ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಪ್ಪಾಜಿಗೌಡರು ಈ ಭಾಗದಲ್ಲಿ ನಾವು ರೈತರಿಗೆ ಆಗಿ ಒಂದು ಕಾರ್ಯಕ್ರಮ ಮಾಡಬೇಕು ಮತ್ತು ಗ್ರಾಮ ಸಮಿತಿಯನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಅಂದಾಗ ತಾಲೂಕು ಸಮಿತಿಯಲ್ಲಿ ಈ ವಿಷಯ ಪ್ರಸ್ತಾಪ ಆಗಿ ನಾವೆಲ್ಲರೂ ಕೂಡ ಇದು ಈ ದಿನ ಇಂಥ ದಿವಸ ಭಾನುವಾರ ಹೋಗಿ ಅಲ್ಲಿ ಗ್ರಾಮ ಸಮಿತಿ ರಚನೆ ಆಗಬೇಕು. ಅಲ್ಲಿ ತಮ್ಮೇಗೌಡ್ರಂತ ತಮ್ಮಣ್ಣ ಅಂತ ಹೇಳ್ಬಿಟ್ಟು ದೊಡ್ಡವರೊಬ್ಬರು ಹಿರಿಯರಿದ್ದಾರೆ. ಅವರು ಆ ಭಾಗದಲ್ಲಿ ಸುಮಾರು ಕೃಷಿಯನ್ನ ಜೀವನ ಪರ್ಯಂತ ಆ ಕುಟುಂಬಗಳು ಅಲ್ಲಿರ್ತಕ್ಕಂಥವ್ರು ಕೃಷಿ ಮೇಲಿನ ಆಧಾರ ಪಟ್ಟಿರ್ತಕ್ಕಂಥದ್ದು, ವ್ಯವಸಾಯವೇ ಅವರ ಮೂಲ ಜೀವನಾಧಾರ. ಅಲ್ಲಿ ವಿಶೇಷವಾಗಿ ನಮ್ಮ ಆರ್ಗ್ಯಾನಿಕ್ ಸಿಸ್ಟಮ್ ಅಂದರೆ ಸಾವಯವ ಕೃಷಿಯನ್ನ ಯಾವ ರೀತಿ ಮಾಡ್ತಾ ಇದ್ದಾರೆ, ಅಲ್ಲಿ ಇರ್ತಕ್ಕಂಥ ಕುಟುಂಬಗಳು ಸಾವಯವ ಕೃಷಿಯನ್ನ ಸಂಪೂರ್ಣವಾಗಿ ಅಳವಡಿಸ್ಕೊಂಡು ಬರ್ತಾ ಇದ್ದಾರೆ. ಈಗ ಆಧುನಿಕ ಕೃಷಿ ಪದ್ಧತಿಯಲ್ಲಿ ನಾವು ಸಾವಯವ ಕೃಷಿಯನ್ನು ನೋಡ್ಬೇಕಂತ ಹೇಳಿದ್ರೆ ತುಂಬಾ ಕಷ್ಟ ಇದೆ. ಅಂತ ಅದರಲ್ಲಿ ದಿನ್ನಳ್ಳಿ ಗ್ರಾಮದಲ್ಲಿ ರೈತರು ತುಂಬಾ ವ್ಯವಸ್ಥಿತವಾಗಿ ಅದನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ಭಾಗದ ಸುತ್ತಮುತ್ತಲು ಇರ್ತಕ್ಕಂಥವರೆಲ್ಲರೂ ಕೂಡ ನಮ್ಮ ಒಂದು ಭಾರತೀಯ ಕಿಸಾನ್ ಸಂಘಕ್ಕೆ ಒಂದು ಗ್ರಾಮ ಸಮಿತಿಯ ಅವಶ್ಯಕತೆ ಇದೆ. ಗ್ರಾಮದಲ್ಲಿ ಅನೇಕ ಸಮಸ್ಯೆಗಳಿದಾವೆ, ಅವೆಲ್ಲ ಕೂಡ ಗ್ರಾಮ ಸಮಿತಿ ಮುಖಾಂತರ ನಾವು ಚರ್ಚೆ ಮಾಡಿ ನಾವು ಸಮಸ್ಯೆಗಳನ್ನು ಇತ್ಯರ್ಥಪಡಿಸ್ಕೋಬೇಕು ಅಂತೇಳಿ ಅಪ್ಪಾಜಿಗೌಡರೊಂದಿಗೆ ಮಾತಾಡಿ ಅಪ್ಪಾಜಿಗೌಡರು ಇವತ್ತು ಇಲ್ಲಿ ಬಂದು ಈ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಲಿಕ್ಕೆ ಮುಂದೆ ಬಂದು ನಿಂತಿದ್ದಾರೆ. ಅವರು ಈ ಸಭೆಯಲ್ಲಿ ಹಾಜರಿರೋದ್ರಿಂದ ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಆದರದ ಒಂದು ಸ್ವಾಗತವನ್ನ ಈ ಕಾರ್ಯಕ್ರಮದಿಂದ ಬಯಸ್ತಾ ಇದ್ದೀನಿ. ಅದೇ ರೀತಿಯಾಗಿ ದಿನ್ನಳ್ಳಿ ಗ್ರಾಮದ ನಿವಾಸಿಗಳು ಶ್ರೀ ರಾಮ ಭಕ್ತರು ಆಗಿರ್ತಕ್ಕಂಥ ಶ್ರೀ ತಮ್ಮಣ್ಣವರು ಈ ಕಾರ್ಯಕ್ರಮದಲ್ಲಿದ್ದಾರೆ. ಅವರನ್ನು ಕೂಡ ಗೌರವಪೂರ್ವಕವಾಗಿ ನಾವು ಸ್ವಾಗತಿಸ್ತಾ ಇದ್ದೀವಿ. ಮತ್ತೆ ಈ ಗ್ರಾಮದಲ್ಲಿ ಅನೇಕ ಹಿರಿಯರು, ಯುವಕರು, ಮಿತ್ರರು ಎಲ್ಲರೂ ಸುಮಾರು ಜನ ಹೆಚ್ಚಿನ ಸಂಖ್ಯೆಯಲ್ಲಿ ಇದ್ದೀರಿ. ಈಗಾಗಲೇ ರಾಮ ಭಜನಾ ಮಂಡಳಿಯಲ್ಲಿ ಪೂಜೆ ಮಾಡ್ತಕ್ಕಂಥ ನಮ್ಮ ಹಿರಿಯರು ಶ್ರೀರಾಮಪ್ಪ ಅವರು ಕೂಡ ಹಾಜರಿದ್ದಾರೆ. ಸಮಿತಿಯಲ್ಲಿ ಉಪಾಧ್ಯಕ್ಷರು ಅವರೆಲ್ಲರೂ ಕೂಡ ಹಾಜರಿರೋದ್ರಿಂದ ಮತ್ತೆ ಅನೇಕ ಹಿರಿಯರು ತಾವೆಲ್ಲರೂ ಕೂಡ ಯುವಕರು, ಮಿತ್ರರು, ಈ ಗ್ರಾಮದ ಅನೇಕ ಮುಖಂಡರು ಕೂಡ ಹಾಜರಿದ್ದೀರಿ. ಇವತ್ತು ತಮ್ಮ ಗ್ರಾಮದಲ್ಲಿ ಅಂದ್ರೆ ದಿನ್ನಹಳ್ಳಿ ಗ್ರಾಮದಲ್ಲಿ ಭಾರತೀಯ ಕಿಸಾನ್ ಸಂಘ ವತಿಯಿಂದ ದಿನ್ನಹಳ್ಳಿ ಗ್ರಾಮ ಸಮಿತಿ ಅನ್ನೋದನ್ನ ಈ ಭಾಗದಲ್ಲಿ ನಾವು ರಚನೆ ಮಾಡಿ ಪೂಜೆ ಮಾಡುವ ಮುಖಾಂತರ ಶ್ರೀರಾಮನ ಫೋಟೋಗೆ ಪೂಜೆ ಮಾಡಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಈ ಗ್ರಾಮ ಸಮಿತಿಗೆ ಅನೇಕ ಕಾರ್ಯಕ್ರಮಗಳು ಮಾಡುವಂತ ಒಂದು ಶಕ್ತಿ ಆ ಪರಮಾತ್ಮ ಶ್ರೀರಾಮಚಂದ್ರಪ್ಪ ದಯಪಾಲಿಸಲಿ. ಈ ಭಾಗದಲ್ಲಿ ರೈತರಿಗಾಗಿ ನಾವು ಈ ಕಾರ್ಯಕ್ರಮಗಳು ಮಾಡ್ತಾ ಇರ್ತಕ್ಕಂಥದ್ದು. ರೈತರ ಮುಂದಿನ ಮೂಲ ಆಲೋಚನೆ, ದಿಕ್ಕು, ದಶೆ ಏನಂತ ಹೇಳಿದ್ರೆ, ಏನು ನಾವು ಇವತ್ತು ಆಧುನಿಕ ಕೃಷಿಯಿಂದ ನಮ್ಮ ಜೀವನ ವಿಧಾನಗಳು ಬದಲಾವಣೆ ಆಗ್ತಾ ಇದ್ದಾವೆ. ನಾವು ಸಾಂಪ್ರದಾಯಿಕವಾಗಿ ಪ್ರಾಚೀನವಾಗಿ ಈ ಮೊದಲು ಯಾವ ರೀತಿಯಾಗಿರ್ತಕ್ಕಂಥ ಕೃಷಿ ಪದ್ಧತಿಗಳನ್ನು ಅಳವಡಿಸ್ಕೊಂಡು ಬರ್ತಾ ಇದ್ವಿ. ಸಾವಯವ ಕೃಷಿಯನ್ನ ಮಾಡುವುದರ ಮುಖಾಂತರ ನಮ್ಮ ಆರೋಗ್ಯ ಮತ್ತು ನಮ್ಮ ಕುಟುಂಬಗಳ ಮೇಲೆ ಮತ್ತು ನಮ್ಮ ಜೀವನಗಳ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ಪರಿಣಾಮ ಬೀರ್ತಾ ಇದೆ, ಅದನ್ನ ನಾವು ಯಾವ ರೀತಿ ಕಾಪಾಡ್ಕೊಂಡು ಮುಂದಿನ ದಿನಗಳಲ್ಲಿ ಬಂದ್ರೆ ನಾವು ಈ ಒಂದು ದೊಡ್ಡ ಒಂದು ಸಮಸ್ಯೆಯಿಂದ ಪಾರಾಗ್ತೀವಿ. ಇತ್ತೀಚೆಗೆ ಹೈಬ್ರಿಡು ಫಾರ್ಮು ಅನ್ನುವಂಥ ಇದೆಲ್ಲ ಕೇಳ್ತಾ ಇದ್ವಿ. ಒಂದು ಕಾಲದಲ್ಲಿ ನಾವು ಸೌತೆಕಾಯಿಯನ್ನು ನೋಡಿದ್ರೆ ಅದು ಅಷ್ಟು ಇತ್ತು, ಮತ್ತೆ ಕುಂಬಳಕಾಯಿ ನೋಡಿದ್ರೆ ಹಂಗೆ ಯಾವ ರೀತಿ ಇತ್ತು, ಸೋರೆಕಾಯಿ ಯಾವ ರೀತಿ ಇತ್ತು, ಬೀರೆಕಾಯಿ ಯಾವ ರೀತಿ ಇತ್ತು, ಈಗ ಬದನೆಕಾಯಿ ಯಾವ ರೀತಿ ಇತ್ತು, ಈಗ ಯಾವ ರೀತಿ ಇದ್ದಾವೆ. ಇವೆಲ್ಲ ಕೂಡ ಹೈಬ್ರಿಡ್ ಆಗಿ ಪರಿವರ್ತನೆ ಆದ ಮೇಲೆ ಅದು ಆರೋಗ್ಯದ ಮೇಲೆ ಯಾವ ರೀತಿಯಾಗಿರ್ತಕ್ಕಂಥ ದುಷ್ಪರಿಣಾಮ ಬೀರ್ತಾ ಇದೆ. ಇದನ್ನೆಲ್ಲ ಕೂಡ ನಾವು ಗಮನಿಸ್ಕೊಂಡು ಹೋಗ್ಬೇಕಾಗಿದೆ. ಇದನ್ನೆಲ್ಲ ಈ ರೀತಿ ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಒಳ್ಳೆ ಆಹಾರ ನೀಡಬೇಕು, ಒಳ್ಳೆ ಆರೋಗ್ಯ ಸಿಗಬೇಕು. ರೈತರು ಅದಕ್ಕಾಗಿ ಯಾವುದೇ ರಸಗೊಬ್ಬರಗಳು ಇಲ್ದಿರ, ಅಂದ್ರೆ ಸಾವಯವ ಕೃಷಿ ಯಾವ ರೀತಿ ಮಾಡಬೇಕು, ಕೆಟ್ಟಿಗೆ ಗೊಬ್ಬರ ಏನು ಸಗಣಿ ಇಂಥದ್ದನ್ನೆಲ್ಲ ಹಾಕಿ ಬೆಳೆದಂಥ ಪದಾರ್ಥಗಳು ಎಷ್ಟು ರುಚಿಕರವಾಗಿತ್ತು. ಅವರೇ ಆಗಲಿ, ರಾಗಿ ಆಗಲಿ, ಯಾವುದೇ ಒಂದು ತರಕಾರಿ ಪದಾರ್ಥಗಳು ಎಷ್ಟು ರುಚಿಕರವಾಗಿತ್ತು. ಅಂಥ ಪದಾರ್ಥಗಳನ್ನ ಮತ್ತೆ ನಾವು ಕೃಷಿಯಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ನಮ್ಮ ಜೀವನ ವಿಧಾನಗಳು ಬದಲಾವಣೆ ಆಗೋದ್ರಿಂದ ಮುಂದಿನ ಒಂದು ಪೀಳಿಗೆಗೆ ನಾವು ಒಳ್ಳೆ ಸಂದೇಶ ಕೊಡುವಂತ ಆಗ್ಬೇಕು. ಅದಕ್ಕಾಗಿ ಭಾರತೀಯ ಕಿಸಾನ್ ಸಂಘ ಪ್ರತಿ ಗ್ರಾಮದಲ್ಲಿ ಕೂಡ ಗ್ರಾಮ ಸಮಿತಿಯನ್ನು ರಚನೆ ಮಾಡುವ ಮುಖಾಂತರ ಗ್ರಾಮದಲ್ಲಿ ರೈತರನ್ನ ಒಗ್ಗಟ್ಟಾಗಿರಿಸಿ ಗ್ರಾಮದಲ್ಲಿ ಯಾವುದೇ ಒಂದು ಸಮಸ್ಯೆಗಳು ತಲೆದೂರದಿರ ಆ ಒಂದು ಭಾಗದಲ್ಲಿ ತಾಲೂಕು ಮಟ್ಟದಲ್ಲಿರ್ತಕ್ಕಂಥ ಅಧಿಕಾರಿಗಳು ರೈತರಿಗೆ ಯಾವ ಯಾವ ರೀತಿಯಾಗಿರ್ತಕ್ಕಂಥ ಹಿಂಸೆ ಕಿರುಕುಳ ಆಗ್ತಾ ಇದೆ ಅದರಿಂದ ಪಾರಾಗೋದಕ್ಕೆ ಮತ್ತು ರೈತರ ಮನೆ ಬಾಗಿಲಿಗೆ ಬಂದು ರೈತನ ಒಂದು ಬೇಕಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಮತ್ತು ಅವ್ರಿಗೆ ಬೇಕಾಗಿರೋ ಕೆಲಸಗಳನ್ನು ಮಾಡಿಕೊಡುವಂತ ಒಂದು ವಿಧಾನ ಮುಂದಿನ ದಿನಗಳಲ್ಲಿ ಅನುಷ್ಠಾನ ಬರಬೇಕು. ಅದರ ಬಗ್ಗೆ ಸರ್ಕಾರಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಮುಂದಿನ ದಿನಗಳಲ್ಲಿ ರೈತರ ಮನೆ ಬಾಗಿಲಿಗೆ ಹೋಗಿ ಆತನ ಒಂದು ಕೆಲಸಗಳನ್ನ ಅಲ್ಲೇ ಮಾಡಿಕೊಡುವಂತ ಒಂದು ವ್ಯವಸ್ಥೆ ನಿರ್ಮಾಣ ಆಗಬೇಕು. ರೈತನ ಭದ್ರತೆಗಾಗಿ ಏನೆಲ್ಲ ಕೂಡ ಸರ್ಕಾರ ಸೌಲಭ್ಯಗಳು ಕೊಡಬೇಕು ಅವೆಲ್ಲ ಕೂಡ ಕೊಟ್ಟು ರೈತನ ಒಂದು ಅಭಿವೃದ್ಧಿ, ದೇಶದ ಅಭಿವೃದ್ಧಿ, ಸೈನಿಕನ ಗಡಿಯಲ್ಲಿ ಯಾವ ರೀತಿ ಈ ದೇಶವನ್ನು ಕಾಯ್ತಾ ಇದನೋ, ದೇಶದ ಒಳಗೆ ರೈತ ಅನ್ನ ಆಹಾರ ಕೊಡೋ ಮುಖಾಂತರ ಈ ಒಂದು ದೇಶದ ಅಭಿವೃದ್ಧಿಗೆ ಕಾರಣಕರ್ತರಾಗಿದ್ದಾನೆ. ಅನ್ನ ಆಹಾರ ಅತಿ ಶ್ರೇಷ್ಠವಾಗುವುದು. ಅನ್ನಂ ಪರಬ್ರಹ್ಮ ಸ್ವರೂಪಂ ಅಂತ ನಾವೆಲ್ಲ ಹೇಳ್ತೀವಿ. ಅಂತ ಅನ್ನ ಕೊಡೋ ರೈತ ಇವತ್ತು ಈ ದೇಶದಲ್ಲಿ ಶಕ್ತಿಯುತವಾಗಿರ್ಬೇಕು. ಗಡಿಯಲ್ಲಿ ಸೈನಿಕರು ಶಕ್ತಿಯುತವಾಗಿರ್ಬೇಕು, ದೇಶದಲ್ಲಿ ರೈತ ಶಕ್ತಿಯುತವಾಗಿರ್ಬೇಕು. ದೇಶದಲ್ಲಿ ನಾವು ಆಂತರಿಕ ಭದ್ರತೆಗಾಗಿ ಏನೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೋಬೇಕು, ಆ ದಿಕ್ಕಲ್ಲಿ ಭಾರತೀಯ ಕಿಸಾನ್ ಸಂಘ ಕೆಲಸ ಮಾಡ್ತಾ ಇದೆ. ಆ ದಿಕ್ಕಲ್ಲಿ ರೈತರ ಉಳಿವಿಗಾಗಿ ರೈತರನ್ನ ಸಶಕ್ತರನ್ನಾಗಿ ಮಾಡಲಿಕ್ಕೆ ನಾವು ಈ ಭಾರತೀಯ ಕಿಸಾನ್ ಸಂಘದ ಅಡಿಯಲ್ಲಿ ಗ್ರಾಮ ಸಮಿತಿಗಳನ್ನು ರಚನೆ ಮಾಡ್ತಾ ಇದೀವಿ. ಇವೆಲ್ಲ ಕೂಡ ಮುಂದಿನ ದಿನಗಳಲ್ಲಿ ಒಂದೊಂದಾಗಿ ಕಾರ್ಯಕ್ರಮ ಮೂಡಿ ಬರಬೇಕು. ಮತ್ತು ರೈತನಿಗೆ ಯಾವುದೇ ಯಾರೇ ಕಡೆಯಿಂದ ಕೂಡ ವಂಚನೆ, ಲೋಭ, ಮೋಸ ಆಗದಂತೆ ಆತನು ಸಶಕ್ತವಾಗಿ ನಿಂತುಕೊಳ್ಳೋದಕ್ಕೆ ಸರ್ಕಾರಗಳು ಕೂಡ ಎಲ್ಲಾ ರೀತಿಯಾಗಿರ್ತಕ್ಕಂಥ ಸೌಲಭ್ಯಗಳನ್ನು ಕೊಡೋ ಮುಖಾಂತರ ರೈತನ ಏಳಿಗೆ ದೇಶದ ಏಳಿಗೆ, ರೈತನು ಈ ದೇಶದ ಬೆನ್ನೆಲುಬು, ಏನೋ ಅನ್ನದಾತನು ಈ ದೇಶದಲ್ಲಿ ಶಕ್ತಿಯುತವಾಗಿರಬೇಕು ಅನ್ನೋ ಒಂದು ಧ್ಯೇಯವಾಕ್ಯದೊಂದಿಗೆ ಭಾರತ ದೇಶಾದ್ಯಂತ ಭಾರತೀಯ ಕಿಸಾನ್ ಸಂಘ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದೆ. ಅಂತಾದ್ರಲ್ಲಿ ನಾವು ಕೂಡ ಮುಳಬಾಗಲು ತಾಲೂಕು ಎಲ್ಲಾ ಗ್ರಾಮಗಳಲ್ಲೂ ಕೂಡ ಭಾರತೀಯ ಕಿಸಾನ್ ಸಂಘ ಆ ದಿಕ್ಕಲ್ಲಿ ಕೆಲಸ ಮಾಡಿ ರೈತರನ್ನ ಸ್ವಾವಲಂಬಿಗಳಾಗಿಸಿ, ರೈತರನ್ನ ಸಾವಯವ ಕೃಷಿ ಕಡೆ ಗಮನ ಕೊಡುವಂತ ಮಾಡಿ, ರೈತರು ಬೆಳೆಯುವಂತ ಬೆಳೆಗಳಿಗೆ ಒಂದು ಲಾಭದಾಯಕ ಬೆಳೆ ಸಿಗುವಂತಾಗಬೇಕು. ರೈತನ ವೃತ್ತಿ ಅತಿ ಶ್ರೇಷ್ಠವಾದ ವೃತ್ತಿ ಅನಿಸಬೇಕು. ಇವತ್ತು ರೈತರ ಮಕ್ಕಳು ಇವತ್ತು ಏನಾಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ರಾಜ್ಯದಲ್ಲಿ ದೇಶದಲ್ಲಿ ರೈತನ ಮಕ್ಕಳು ಅಂತ ಹೇಳಿದ್ರೆ ಎಲ್ಲೋ ಒಂದು ಕಡೆ ತಾತ್ಸಾರ. ಅವರ ಮಕ್ಕಳಿಗೆ ಯಾವುದು ಪಾಪ ಮಕ್ಕಳು ಕೂಡ ಈಗ ರೈತರ ಮಕ್ಕಳು ಕೂಡ ಭೂಮಿಗಳನ್ನೆಲ್ಲ ಬಿಟ್ಟು ಬೇರೆ ಫ್ಯಾಕ್ಟ್ರಿಗಳ ಕಡೆ ನೋಡೋ ಅಂತ ವ್ಯವಸ್ಥೆ ಆಗ್ಬಿಟ್ಟಿದೆ. ಆ ರೀತಿ ಆಗಬಾರದು. ರೈತನ ಕೆಲಸ ಅದು ಶ್ರೇಷ್ಠವಾದ ಕೆಲಸ ಅನಿಸಬೇಕು. ಎಲ್ಲಕ್ಕಿಂತನೂ ರೈತನೇ ಶ್ರೇಷ್ಠ, ರೈತನ ಮಕ್ಕಳೇ ಶ್ರೇಷ್ಠ ಅನಿಸುವಂತ ಒಂದು ಕಾರ್ಯಕ್ರಮಗಳು ಮುಂದಿನ ದಿನಗಳಲ್ಲಿ ಸರ್ಕಾರಗಳು ರಚನೆ ಮಾಡಬೇಕು. ರೈತನಿಗೆ ಶಕ್ತಿ ತುಂಬೋದಾಗಬೇಕು. ಎಲ್ಲೋ ಒಂದು ದೊಡ್ಡ ಫ್ಯಾಕ್ಟ್ರಿಗಳಿಗೋ ಕಂಪನಿಗಳಿಗೋ ಇಂಡಸ್ಟ್ರಿಯಲ್ಸ್ಗೋ ಅವ್ರಿಗೆಲ್ಲ ತುಂಬಬೇಕಾಗಿರೋದು ಫಸ್ಟ್ ಶಕ್ತಿ. ಫಸ್ಟ್ ರೈತನ ಕೆಲಸ ಮಾಡ್ತಕ್ಕಂಥವನಿಗೆ ಶಕ್ತಿ ತುಂಬಬೇಕು. ಸರ್ಕಾರಿ ಕೆಲಸ ಅಂತ ಹೇಳಿದ್ರೆ ಏನೋ ದೊಡ್ಡ ನಾವು ಕೋಟಿಗಟ್ಟಲೆ ಸಿರಿವಂತರಾಗ್ತೀವಿ, ಏನೋ ಅದೇ ನಮಗೆ ಧ್ಯೇಯ, ಅದು ಸಿಕ್ಕಿದ್ರೆ ಸಾಕು. ಇರೋ ಅರೆ ಬರೆ ಜಮೀನು 10 ಎಕರೆ 5 ಎಕರೆ ಜಮೀನು ಮಾರಾಟ ಮಾಡ್ಕೊಂಡ್ರು ಚಿಂತೆ ಇಲ್ಲ, ಸರ್ಕಾರಿ ಕೆಲಸ ಒಂದು ಸಣ್ಣದಾಗಿ ಸಿಕ್ಕಿದ್ರೆ ಸಾಕು ಅನ್ನೋ ದಿಕ್ಕಲ್ಲಿ ಇವತ್ತು ಯೋಚನೆ ಮಾಡ್ತಾ ಇದ್ದಾರೆ. ಆ ರೀತಿ ಆಗ್ಬಾರ್ದು.
ರೈತನ ಕೆಲಸನೇ ಪರಮಶ್ರೇಷ್ಠ ಅನ್ನಿಸೋ ಮಟ್ಟಕ್ಕೆ ಬರಬೇಕು ಅನ್ನೋ ಆ ಚಿಂತನೆಯ ಮೇಲೆ ಭಾರತೀಯ ಕಿಸಾನ್ ಸಂಘ ಸಾಗ್ತಾ ಇದೆ. ಅದಕ್ಕಾಗಿ ಇಡೀ ದೇಶಾದ್ಯಂತ ಇವತ್ತು ಈ ಒಂದು ರೈತರನ್ನ ಸ್ವಾವಲಂಬಿಗಳಾಗಿಸಲು, ಸಶಕ್ತರನ್ನಾಗಿಸಲು, ದೇಶವನ್ನು ಕಟ್ಟಲು ನಾವೆಲ್ಲರೂ ಕೂಡ ರೈತರೇ ಸರ್ವಶ್ರೇಷ್ಠ ಅಂತ ನಾವು ಸಾಬೀತುಪಡಿಸುವಂತ ಕಾಲ ಕೆಲವೇ ದಿವಸಗಳಲ್ಲಿ ನಮ್ಮ ಮುಂದೆ ಇದೆ. ಮುಂದಿನ ದಿನಗಳು ಕೂಡ ರೈತನಿಗೆ ಲಾಭದಾಯಕವಾಗಿ, ಶಕ್ತಿದಾಯಕವಾಗಿ, ರೈತನ ಏಳಿಗೆಗಾಗಿ ಸರ್ಕಾರಗಳು ಕೆಲಸ ಮಾಡ್ತವೆ ಅನ್ನೋ ಒಂದು ಆಲೋಚನೆ ನಮ್ಮ ಮುಂದೆ ಇದೆ. ಅದೇ ನಮ್ಮ ಜೀವನದಲ್ಲಿ ಮುಂದಿನ ಗುರಿ, ರೈತನೇ ಪರಮಶ್ರೇಷ್ಠ ಅನಿಸೋದೇ ನಮ್ಮ ಮೂಲ ಗುರಿ ಅನ್ನೋ ಒಂದು ಧ್ಯೇಯ ವಾಕ್ಯದೊಂದಿಗೆ ನಾವು ಭಾರತೀಯ ಕಿಸಾನ್ ಸಂಘದಲ್ಲಿ ಈ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾ ಇದ್ದು, ಈಗ ಈ ಕಾರ್ಯಕ್ರಮದ ಉದ್ದೇಶ ಅಪ್ಪಾಜಿಗೌಡರು ಕೂಡ ತುಂಬಾ ರಾಜ್ಯ ಮಟ್ಟದ ಕೆಲವೊಂದು ವಿಚಾರಗಳು ಎಲ್ಲ ಕೂಡ ತಲುಪಿಸುವಂಥದ್ದು, ಮಾತಾಡ್ತಕ್ಕಂಥದ್ದು ಇದೆ ಅಂತೇಳಿ ನಾನು ಇದುವರೆಗೂ ಕೂಡ ಈ ಕಾರ್ಯಕ್ರಮದಲ್ಲಿ ಉದ್ಘಾಟಿಸಿ ಈ ಕಾರ್ಯಕ್ರಮವನ್ನ ಸಮಿತಿಯನ್ನ ಉದ್ಘಾಟನೆ ಮಾಡೋದಕ್ಕೆ ಎಲ್ಲಾ ರೀತಿಯಾಗಿರ್ತಕ್ಕಂಥ ವ್ಯವಸ್ಥೆಗಳನ್ನು ಮಾಡಿರ್ತಕ್ಕಂಥ ದಿನ್ನಳ್ಳಿ ಗ್ರಾಮದ ಎಲ್ಲ ರೈತ ಮುಖಂಡರು ಮತ್ತು ರೈತ ಮುಖಂಡರ ಎಲ್ಲ ಯುವಕರು ಎಲ್ಲರೂ ಕೂಡ ಈ ಕಾರ್ಯಕ್ರಮ ಪಾಲ್ಗೊಂಡಿದ್ದಕ್ಕೆ ನಿಮ್ಗೆಲ್ಲರೂ ಕೂಡ ವಂದಿಸಿ ನಾನು ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಭಾರತ್ ಮಾತಾ.
ರಸ್ತೆಗಳಿತ್ತು, ಬಟ್ ಇವಾಗ ಬರ್ತಾ ಬರ್ತಾ ಆ ರಸ್ತೆಗಳೆಲ್ಲ ಮುಚ್ಚೋಗಿದೆ. ಇವಾಗ ಈ ಒಂದು ಭಾರತೀಯ ಕಿಸಾನ್ ಸಂಘ ಸ್ಥಾಪನೆ ಆಗಿದೆ, ನಮ್ಮೂರಲ್ಲಿ ಸ್ಥಾಪನೆ ಆಗಿದೆಯಲ್ಲ, ಈ ಸಂಘದ ಮುಖಾಂತರ ನಾವು ಇನ್ನ ರಸ್ತೆಗಳೆಲ್ಲನೂ ನಾವು ಬಗೆಹರಿಸ್ಕೊಳ್ತೀವಿ. ಅದಕ್ಕೆ ಈ ನಿಮ್ಮ ಸಂಘದ ವತಿಯಿಂದ ನೀವು ನಮ್ಮ ಸಂಘದ ವತಿಯಿಂದ ನಾವು ಆ ಒಂದು ಸಮಸ್ಯೆಗಳೇನಿದೆ ಆ ಸಮಸ್ಯೆಗಳನ್ನ ನಾವು ಪರಿಹರಿಸ್ಕೊಳ್ತೇವೆ.